ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ದಿನವಹಿ w.bookmyshow.com ನಲ್ಲಿ. ಹಿಂದೆ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6238347006, 8281606892, 8809000175.
ನಗರಸಭೆ ಸದಸ್ಯರು ಹಾಗೂ chikkamagaluru ನಗರಾಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯರಾದ ಎಸಿ ಕುಮಾರ್ ಗೌಡ ಅವರ ಹುಟ್ಟುಹಬ್ಬವನ್ನು ನಗರದ ನಲ್ಲೂರು ಗೇಟ್ ಬಳಿ ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮದಿಂದ ಆಚರಿಸಿದರು. ಕಾರ್ಯಕರ್ತರು ಎಸಿ ಕುಮಾರ್ ಗೌಡ ಅವರಿಗೆ ಹಾರ ಹಾಕಿ ಸಿಹಿ ತಿನಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು.
ನಗರಸಭೆ ಸದಸ್ಯ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯ ಎಸಿ ಕುಮಾರ್ ಗೌಡ ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನು ಇಷ್ಟೊಂದು ಸಂಭ್ರಮದಿಂದ ಆಚರಿಸುತ್ತಿರುವುದನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಎಲ್ಲ ಸ್ನೇಹಿತರು ನಾನು ಮಂಗಳೂರಿಂದ ಬರುವ ದಾರಿಯಲ್ಲಿ ಅಡ್ಡ ಹಾಕಿ ಅಭೂತಪೂರ್ವವಾದ ಸ್ವಾಗತವನ್ನು ಕೋರೋದ್ರೊಂದಿಗೆ ನನಗೆ ತಿಂಡಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಅವ್ರು ನನಗೆ ಒಳ್ಳೇದನ್ನು ಬಯಸ್ತಾ ಇದ್ದಾರೆ, ನಾನು ಕೂಡ ಅವರಿಗೆ ಹೃದಯದಿಂದ ಒಳ್ಳೇದನ್ನು ಬಯಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೊಮ್ಮೆ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಶುಭಾಶಯನ ಕೋರ್ತಾ ಇದ್ದೀನಿ. Thank you.
JDS taluk ಅಧ್ಯಕ್ಷರಾದ ರತ್ನ ಅವರು ಮಾತನಾಡಿ, ಎಸಿ ಕುಮಾರ್ ಗೌಡ ಅವರು ಒಬ್ಬ ಜನನಾಯಕ, ಅಭಿವೃದ್ಧಿಯ ಹರಿಕಾರ. ಇವರು ಇನ್ನೂ ಎತ್ತರಕ್ಕೆ ಬೆಳೆದು ಬಡವರ ದೀನದಲಿತರ ಅಭಿವೃದ್ಧಿಗಾಗಿ ಶ್ರಮಿಸಲಿ ಎಂದರು.
ಇವತ್ತು ನಮ್ಮ ಎ ಸಿ ಕುಮಾರ್ ಗೌಡ್ರು ಹುಟ್ಟಿದಬ್ಬ ಇದೆ. ಅವರು ಪಾಪ 3 ದಿನದಿಂದ ನಿದ್ದೆ ಇಲ್ದಲೆ ತುಂಬಾ ಸಫರ್ ಪಟ್ಟಿದ್ದಾರೆ. ಆದ್ರೂ ನಮ್ಮ ಒಂದು ಅಭಿಮಾನಕ್ಕೆ ಇವತ್ತು ಇಲ್ಲಿ ಅವರು ಸರ್ಪ್ರೈಸ್ ಕೊಡ್ಬೇಕು ಅಂತ ಮಾಡುದು. ನಮ್ದು ಅಭಿಮಾನಕ್ಕೆ ಇಲ್ಲಿ ಬಂದು ನಮಗೆ ಇಷ್ಟೊತ್ತು ಟೈಮ್ ಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಮುಂದೆ ಒಳ್ಳೇದಾಗಿ ಬೆಳೀಲಿ. ಈಗ ನಗರಸಭೆ ಸದಸ್ಯರಾಗಿದ್ದಾರೆ, ಮುಂದಿನ chikkamagaluru ಕ್ಷೇತ್ರದ MLAನೂ ಕೂಡ ಆಗ್ಬೇಕು. ನಮ್ಮ chikkamagaluru ಜನದ ಆದೇಶನೂ
ಆಶೀರ್ವಾದ
ಇದು ಹೌದು. ಬಟ್ ಅವರು ಕೆಲಸನೂ ಹಂಗೆ ಮಾಡ್ತಿದ್ದಾರೆ. ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇವತ್ತು ಹಬ್ಬದ ವಾತಾವರಣ ಅಂತ ನನಗೆ ಅನ್ನಿಸ್ತಿದೆ. ನಂಗೆ ಅದಕ್ಕೆ ನಾನು ಮತ್ತೊಮ್ಮೆ ಶುಭ ಕೋರ್ತಾ ಇದ್ದೀನಿ.
ಜೆಡಿಎಸ್ ಮುಖಂಡರಾದ ದಿನೇಶ್ ಅವರು ಮಾತನಾಡಿ, ದೇವರು ಎಸಿ ಕುಮಾರ್ ಗೌಡ ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು.
ನನ್ನ ನೆಚ್ಚಿನ ಆತ್ಮೀಯ ಗೆಳೆಯರಾದ ಎ.ಸಿ. ಕುಮಾರ್ ಅವರು ನಗರಸಭೆ ಸದಸ್ಯರು, ಇವತ್ತು ಅವರ ಜನ್ಮದಿನೋತ್ಸವಕ್ಕೆ ನಮ್ಮ JDS ವತಿಯಿಂದ ಎಲ್ಲರೂ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಇದೇ ಥರ ಸಾರ್ವಜನಿಕ ಕೆಲಸದಲ್ಲಿ ಒಳ್ಳೆ ಕೆಲಸ ಮಾಡಲಿ, ಯಶಸ್ವಿ ಸಾಧಿಸಲೆಂದು ಎಲ್ಲರೂ ಶುಭ ಹಾರೈಸುತ್ತೇವೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಮಂಜಣ್ಣ, ರಾಮು, ದಿಲೀಪ್, ಮೂರ್ತಿ, ಅಜೀಜ್, ಇರ್ಷಾದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕರಾದ ರಾಕೇಶ್ ಮರಡಿಯವರು ಮಾತನಾಡಿ, ರಾಜ್ಯಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಿರುವ ಹಾಸನ, ಕೊಪ್ಪಳ, ಚಾಮರಾಜನಗರ ಬಾಗಲಕೋಟೆ, ಹಾವೇರಿ, ಮಹಾರಾಣಿ ಕ್ಲಸ್ಟರ್, ಕೊಡಗು, ಮಂಡ್ಯ ಮತ್ತು ನೃಪತುಂಗ ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಿರುವುದನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಖಂಡಿಸುತ್ತದೆ ಎಂದರು.
ರಾಜ್ಯ ಸರ್ಕಾರದ ಸಚಿವ ಸಂಪುಟ ಇವತ್ತಿನ ದಿನ ತೀರ್ಮಾನ ಮಾಡಿದೆ. ಏನು ತೀರ್ಮಾನ ಅಂತ ಹೇಳಿದರೆ, ರಾಜ್ಯದಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂತಹ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿ, ಅದೇ ತೀರ್ಮಾನ ರಾಜ್ಯ ಸರ್ಕಾರದ ಮೂಲಕ ರಾಜ್ಯಾದ್ಯಂತ ಆದೇಶವಾಗಿ ಹೊರಗೆ ಬಂದಿದೆ. ಇದರ ಹಿಂದಿನ ಉದ್ದೇಶ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗಿದೆ. ಅದರ ಕಾರಣದಿಂದ ರಾಜ್ಯದಲ್ಲಿ 9 ಯೂನಿವರ್ಸಿಟಿಗಳನ್ನ ಮುಚ್ಚುವಂಥದ್ರಿಂದ, ಈಗ ಉದಾಹರಣೆಗೆ ಚಾಮರಾಜನಗರ ಹಾಗೆ ಬಾಗಲಕೋಟೆ, ಹುಬ್ಬಳ್ಳಿ, ಸೊ ಈ ಭಾಗಗಳಲ್ಲೆಲ್ಲ ಇವೆಲ್ಲ ಹಿಂದುಳಿದ ಜಿಲ್ಲೆಗಳು. ಇದರಲ್ಲಿ ಇದಕ್ಕೆ ಯೂನಿವರ್ಸಿಟಿಗಳನ್ನ ಮಾಡಿದರು. ಆದರೆ ರಾಜ್ಯ ಸರ್ಕಾರ 9 ವಿಶ್ವವಿದ್ಯಾಲಯಗಳನ್ನ ಮುಚ್ತಿರೋದ್ರಿಂದ ಈ ವಿಶ್ವವಿದ್ಯಾನಿಲಯ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿದೆ. ಉದಾಹರಣೆಗೆ ಹಾಸನ್ ಯೂನಿವರ್ಸಿಟಿ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿದೆ. ಈ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದ್ರಿಂದ ರಾಜ್ಯದ ಪ್ರತಿಭಾವಂತ ಬಡ ಹಾಗೆ ಹಿಂದೆ ಉಳಿದಿರ್ತಕ್ಕಂತಹ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ನೇರ ಹೊಡೆತವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಸುಮಾರು 50,000 ಕೋಟಿಯನ್ನ ತನ್ನ ಗ್ಯಾರಂಟಿ ಭಾಗ್ಯಗಳಿಗೋಸ್ಕರ ಮೀಸಲಿಟ್ಟಿದೆ. ಅದರಲ್ಲಿ 1% ಅಂತಂದ್ರೆ 50,000ದಲ್ಲಿ 1% ಅಂತಂದ್ರೆ 500 ಕೋಟಿ ಆಗುತ್ತೆ. ಒಂದೊಂದು ಯೂನಿವರ್ಸಿಟಿಗಳಿಗೆ ಆ 500 ಕೋಟಿಯನ್ನ ಕೊಟ್ಟರೂ ಕೂಡ ಆ ಯೂನಿವರ್ಸಿಟಿಗಳು ಅತ್ಯಂತ ವೈಭವೋಪೇತವಾಗಿ ಹಾಗೆ ಶಿಕ್ಷಣ ಸಂಪದ್ಭರಿತವಾಗಿ
ಈ ಕೂಡಲೇ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತಿರುವ ರಾಜ್ಯ ಸರ್ಕಾರದ ಆದೇಶವನ್ನು ಬಡ ಪ್ರತಿಭಾವಂತ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು.
ವಿದ್ಯೆಯನ್ನ ವಿದ್ಯಾರ್ಥಿಗಳಿಗೆ ಕೊಡಬಹುದು. ಆದರೆ ಅವರು ಈ ಥರ ಅನುದಾನವನ್ನು ಡೈವರ್ಷನ್ ಮಾಡೋದ್ರ ಬಿಟ್ಟು 9 ವಿಶ್ವವಿದ್ಯಾಲಯಗಳನ್ನ ನೇರವಾಗಿ ಮುಚ್ಚುವಂಥ ಕೆಲಸವನ್ನು ಮಾಡೋದ್ರಿಂದ ವಿದ್ಯಾರ್ಥಿಗಳ ಹಾಗೆ ಬಡ ಜನರ ಹೊಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಮಾಡ್ತಾ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಯೂನಿವರ್ಸಿಟಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೆ ಇದೇ ರೀತಿ ಖಾಸಗಿ ಯೂನಿವರ್ಸಿಟಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಸರ್ಕಾರಿ ಯೂನಿವರ್ಸಿಟಿಗಳನ್ನ ಮುಚ್ತಾ ಇದ್ದಾರೆ. ಇದು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂತಹ ಒಂದು ಪ್ರಶ್ನೆ ಹಾಗೆ ಸಂಶಯ ವಿದ್ಯಾರ್ಥಿ ಸಮುದಾಯದಲ್ಲಿ ಮೂಡ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಆದೇಶವನ್ನು ತತ್ಕ್ಷಣ ಹಿಂಪಡೆದುಕೊಂಡು ಅದೇ 9 ಯೂನಿವರ್ಸಿಟಿಗಳನ್ನ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ತು ಆಗ್ರಹ ಮಾಡುತ್ತೆ. ಮಾಡಲಿಲ್ಲ ಅಂತ ಹೇಳಿದರೆ ಇನ್ನು ಮುಂದೆ ಇಡೀ ರಾಜ್ಯಾದ್ಯಂತ ವಿದ್ಯಾರ್ಥಿ ಪರಿಷತ್ತಿನ ಉಗ್ರ ಹೋರಾಟವನ್ನು ರಾಜ್ಯ ಸರ್ಕಾರ ಎದುರಿಸಬೇಕಾಗತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹರೀಶ್, ಮಂಜು ಅರೇನೂರು, ಪುನೀತ್, ಸಾನ್ವಿತ್ ಉಪಸ್ಥಿತರಿದ್ದರು.
chikkamagaluru ಜಿಲ್ಲಾ ಪೊಲೀಸ್ ಇಲಾಖೆ ಇವರ ಸಹಯೋಗದೊಂದಿಗೆ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಮತ್ತು ಯಶಸ್ವಿಯಾಗಿ ಬಂದೂಕು ತರಬೇತಿ ಪೂರ್ಣಗೊಳಿಸಿದ ನಾಗರಿಕರಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ನಗರದ ಡಿಎಆರ್ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಐಎಫ್ಎಸ್ ಯಶ್ಪಾಲ್ ಕ್ಷೀರಸಾಗರ್ ಅವರು ಮಾತನಾಡಿ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ನೀಡಿದರು.
ಈಗ ಫಸ್ಟ್ ಆಫ್ ಆಲ್ ಕುದುರೆಮುಖದು ಕ್ವಶನ್ ರೇಸ್ ಆಗಿತ್ತು. ಕುದುರೆಮುಖದಲ್ಲಿ ನಾವು ಮತ್ತು DFO, ಅಲ್ಲಿದ್ದು DFO ಮತ್ತು DC madam ಅವರು ಕೂಡ ಸತತವಾಗಿ ಚರ್ಚೆದಲ್ಲಿ ಇದ್ದೀವಿ. ರೆಗ್ಯುಲರ್ ಆಗಿ ಮೀಟಿಂಗ್ ಆಗಿ ನಾವು ಫಂಡ್ ಕೂಡ ಡಿಮಾಂಡ್ ಕೂಡ ರೇಸ್ ಮಾಡಿದ್ದೀವಿ. 3-4 family per year ನೀವೇನು ಹೇಳ್ತಾ ಇದ್ದೀರಿ, ಅದಕ್ಕಿಂತ ನಾವು ಮುಂದೆ ಹೋಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಈಗ ಏನು ಬೇಸಿಕ್ ಫಂಡಮೆಂಟಲ್ ಆ್ಯಕ್ಟಿವಿಟಿ ನೀವೇನು ಕೇಳಿದ್ದೀರಿ, ನಮ್ಮ ರೂಲ್ಸ್ ಪ್ರಕಾರ, FC act ಪ್ರಕಾರ, ಕಾಯ್ದೆ ಪ್ರಕಾರ ಏನೇನು ಪ್ರೊವಿಷನ್ ಇರ್ತದೆ, ನಾನು ಅಲ್ಲಿ DFOಕ್ಕೆ ಒಂದ್ಸಲ ಹೇಳ್ತೀನಿ. ಎಲ್ಲ ಅಪ್ಲಿಕೇಶನ್ಸ್ ಮತ್ತೊಮ್ಮೆ ಅವರು ಪರಿಗಣಿಸ್ತಾರೆ. ಹಾಗಾಗಿ ಏನು ರೂಲ್ಸಲ್ಲಿ ಈಗ FC ಆ್ಯಕ್ಟಲ್ಲಿ ಇದೆ, without, just for example, without extending the width of the road it can be made.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮಾತನಾಡಿ, 2000ಕ್ಕೂ ಹೆಚ್ಚು ಜನ ಬಂದೂಕು ತರಬೇತಿಗೆ ಅರ್ಜಿ ಸಲ್ಲಿಸಿದ್ದು, ಪ್ರತಿ ಹಂತದಲ್ಲಿ 500 ಮಂದಿಗೆ ತರಬೇತಿ ನೀಡಲಾಗಿದೆ. ಇದರ ಜೊತೆಗೆ ಕಾನೂನಿನ ಅರಿವನ್ನ ಮೂಡಿಸಿ ಬಂದೂಕನ್ನು ಎಚ್ಚರಿಕೆಯಿಂದ ಬಳಕೆ ಮಾಡುವಂತೆ ತಿಳುವಳಿಕೆ ನೀಡಲಾಗಿದೆ ಎಂದರು.
ತಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ಇದು ಸಮಾರೋಪ ಸಮಾರಂಭ. ಸುಮಾರು 7 ದಿನದ ಹಿಂದೆಯಿಂದ ಈ ತರಬೇತಿ ನಡೀತಾ ಇದೆ. ನಾಗರಿಕ ಬಂದೂಕು ತರಬೇತಿ ನಡೆಸ್ತಕ್ಕಂಥದ್ದು ಮೂಲ ಉದ್ದೇಶ ನಾನು ಆವಾಗಲೇ ಹೇಳಿದ್ದೆ ನಿಮಗೆ. ಒಂದು, ನಿಮಗೆ ಬಂದೂಕು ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಅದ್ರ ಜೊತೆಗೆ ಡಿಪಾರ್ಟ್ಮೆಂಟು ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಬ್ರಿಡ್ಜನ್ನು ರೆಡಿ ಮಾಡ್ತಕ್ಕಂಥದ್ದು, ಒಂದು ಒಳ್ಳೆಯ ಬಾಂಧವ್ಯವನ್ನು ರೆಡಿ ಮಾಡ್ತಕ್ಕಂಥದ್ದು. ಸೊ ಈಗಾಗಲೇ ನಾವು ಈ ಮುಂಚೆ ತರಬೇತಿಯನ್ನು ಒಂದು ಬ್ಯಾಚಿಗೆ ನೀಡಿದ್ದೀವಿ. ಅದರಲ್ಲಿನೂ ಸುಮಾರು 500 ಜನದ ಹತ್ರ ತರಬೇತಿಯನ್ನು ಪಡೆದಿದ್ದಾರೆ. ಇದು ಸೆಕೆಂಡ್ ಬ್ಯಾಚ್.
ತಹಶೀಲ್ದಾರ್ ಸುಮಂತ್ ಅವರು ಮಾತನಾಡಿ, ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಮೊದಲನೇದಾಗಿ ಚಿಕ್ಕಮಗಳೂರು ಗ್ರಾಮದ ಆಲ್ದೂರಲ್ಲಿ ಕನ್ನಡ ಭವನಕ್ಕೆ ಜಾಗ ಬೇಕು ಅಂತ ಒಂದು ಏನು ಪ್ರಪೋಸಲ್ ಕೇಳಿದ್ರಿ. ಅದು ಇವಾಗ ಪ್ರಪೋಸಲ್ ಎಲ್ಲಿದೆ ಅಂತೇಳಿ ನನಗೂ ಸಹ ಗೊತ್ತಿಲ್ಲ. ಇದು ಈಗ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ನಾನು. ಈಗ ಬಂದು 1.5 ವರ್ಷ ಆಯ್ತು, ಬಟ್ ಒಂದ್ಸಲಿನೂ ಸರ್ ತಾವು ಪ್ರಸ್ತಾಪ ಮಾಡಿಲ್ಲ. ಇದು ಈಗ ಹೋಗ್ತೀನಿ, ನಮ್ಮ ಮೋಸ್ಟ್ಲಿ ಆಲ್ರೆಡಿ ಸರ್ವೆ ಆಗಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಫೈಲ್ ಎಲ್ಲ ನಮ್ಮ ತಾಲೂಕು ಕಚೇರಿಯಲ್ಲಿ ಇರ್ತದೆ. ಇನ್ನೊಂದ್ಸಲಿ ರಿಓಪನ್ ಮಾಡಿಸಿ ಆ ಜಾಗ ಬೇರೆ ಯಾವುದು ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದಾರೋ ಇಲ್ಲೋ ಅಂತೇಳಿ ಚೆಕ್ ಮಾಡಿಕೊಂಡು ಮತ್ತೆ ಪ್ರಪೋಸಲ್ನ ಮೂವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸರ್.
ಈ ಸಂದರ್ಭದಲ್ಲಿ ಬಂದೂಕು ತರಬೇತಿ ಪೂರ್ಣಗೊಳಿಸಿದ ನಾಗರಿಕರಿಗೆ ಪ್ರಶಸ್ತಿ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರ್ಪಿಐ ಸಹದೇವ್ ಹಾಗೂ ನಾಗರಿಕ ಬಂದೂಕು ತರಬೇತಿ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ಸ್ಕೌಟ್ಸ್ ಗೈಡ್ಸ್ chikkamagaluru ತಾಲೂಕು ಸಂಸ್ಥೆ ವತಿಯಿಂದ ಸಾವಿತ್ರಿ ಬಾಯಿ ಫುಲೆ ಗೈಡ್ಸ್ ಘಟಕವನ್ನು ಉದ್ಘಾಟಿಸಲಾಯಿತು. ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಜಿಲ್ಲಾ ಸಂಘಟಕರಾದ ಕಿರಣ್ ಕುಮಾರ್ ಅವರು ಮಾತನಾಡಿ, ಮಕ್ಕಳಲ್ಲಿ ಶಿಸ್ತು, ಸಮಯ ಪ್ರಜ್ಞೆ, ಮಾನಸಿಕ ಸದೃಢತೆಯ ಬಗ್ಗೆ ತಿಳಿಸಿ ದೈನಂದಿನ ಕಾರ್ಯಕ್ರಮಗಳಲ್ಲಿ ತಮ್ಮ ವೇಳಾಪಟ್ಟಿಯನ್ನು ಸ್ವತಃ ಸಿದ್ಧಪಡಿಸಿಕೊಳ್ಳುವಂತೆ ಹಾಗೂ ಅದರಂತೆ ಕಾರ್ಯನಿರ್ವಹಿಸುವಂತೆ ಮಕ್ಕಳಿಗೆ ತಿಳಿಸಿದರು.
आगे से तेज चल।
ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾದ ಹಾಗೂ guides captain Bhagya, scouts master Gangegowda, ಹಿರಿಯ ಸಹ ಶಿಕ್ಷಕರಾದ ಸುಮಾ, ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಆಲ್ದೂರು ಹೋಬಳಿ ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸರ್ವೆ ನಂಬರ್ 223ರಲ್ಲಿ ನಮ್ಮ ಅಜ್ಜ ಮುತ್ತಜ್ಜರು ಬಾಳಿ ಬದುಕಿದ ಇದೇ ಮನೆಯಲ್ಲಿ ಕಟ್ಟಿಕೊಂಡಿದ್ದು ನಮ್ಮ ವರ್ಷಗಳಾದರೂ ಸತ್ತಿಹಳ್ಳಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗೆ ಆಗಮಿಸಿ ಜಿಲ್ಲಾಧಿಕಾರಿ ಮನವಿ ನೀಡಿದರು. ನಂತರ ಮಾತನಾಡಿದ ನಾವು ನೂರಾರು ವರ್ಷಗಳಿಂದ ಈಗಾಗಲೇ ಹಳೆ ಮನೆ ನೀಡಬಹುದು ಎಂದು ನಿರಾಕರಿಸುತ್ತಾರೆ. ಇನ್ನು ಎಷ್ಟು ತಲೆಮಾರು ನಾವು ಇದೇ ರೀತಿ ಬದುಕಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
3 ವರ್ಷಗಳಿಂದನೂ ನಾವು ವಾಸವಾಗಿದ್ವಿ. ಆದರೆ ನಮಗೆ ಇಲ್ಲಿವರೆಗೂ ಹಕ್ಕುಪತ್ರ ನೀಡಿರಲಿಲ್ಲ. ಅದೇ ಜಾಗದಲ್ಲಿ ಕೆಲವು ಕುಟುಂಬಗಳು ಬಂದು ಅವರಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ. ನಮ್ಮ ಪರಿಶಿಷ್ಟ ಜಾತಿಯವರಿಗೆ ಹಕ್ಕುಪತ್ರ ಕೊಟ್ಟಿರಲ್ಲ. ಈ ಮನವಿ ನಾವು ಇದನ್ನ ಹಕ್ಕುಪತ್ರ ಕೊಡಿ ಅಂತ ಮನವಿ ಮಾಡಿ ಅವ್ರ ಹತ್ರ ಎಲ್ಲ ನಾವು ಕೊಟ್ಟರು. ಅವರು ಈ ಮುಂದಿನ ತಿಂಗಳು ಬನ್ನಿ, ನೆಕ್ಸ್ಟ್ ತಿಂಗಳು ಬನ್ನಿ, ಅಥವಾ ಮತ್ತೆ ಬನ್ನಿ ಅಂತ ನಮ್ಮನ್ನ ಬರೀ ಸತಾಯಿಸ್ತಾ ಇದ್ದಾರೆ ಹೊರತು ನಮಗೆ ಯಾವುದೇ ಥರದ ಹಕ್ಕುಪತ್ರ ಕೊಟ್ಟಿಲ್ಲ. ಮತ್ತು ಅಲ್ಲಿ ಮಶಾಣದ ಭೂಮಿನೂ ಇದೆ. ಆ ಮಶಾಣದ ಭೂಮಿಗೂ ಯಾವುದೇ ಥರದ ಹಕ್ಕುಪತ್ರನೂ ಕೊಟ್ಟಿಲ್ಲ. ನಮಗೆ ಅಲ್ಲಿ ಯಾವುದು ಜಾಸ್ತಿ ನಮಗೆ ಅಭಿವೃದ್ಧಿನೂ ಪಡಿಸೋಕ್ಕೆ ಯಾವುದೇ ರೀತಿ ಸಹಾಯನೂ ಆಗ್ತಾ ಇಲ್ಲ. ನಮ್ಮ ಮನೆಗಳು ಈಗ ಇವಾಗಲೂ ಗುರ್ಚುಲ್ ಮನೆಗಳಲ್ಲೇ ವಾಸವಾಗಿದ್ದಾವೆ. ಯಾವುದೇ ಕಂದಾಯ ನಾವು ಒಂದು ರೂಪಾಯಿನೂ ನಿಲ್ಲಿಸದಲ್ಲ, ಎಲ್ಲ ಥರದ ಕಂದಾಯ ಕಟ್ತಾ ಇದ್ದೀವಿ. ಆದರೂ ನಮಗೆ ಗ್ರಾಮ ಪಂಚಾಯತಿಯಿಂದ ಮನೆ ಬರೋದಾಗಿರ್ಬೋದು, ಮನೆ ಮುಂದೆ ಚರಂಡಿ ಆಗಿರ್ಬೋದು, ಯಾವುದೇ ರೀತಿ ಸೌಕರ್ಯಗಳು ನಮಗೆ ಕೊಡಬೇಕಾದ್ರೂ ನಮಗೆ ಹಕ್ಕುಪತ್ರ ಬೇಕು.
ಸೌಕರ್ಯಗಳು ಸಿಗ್ತಿಲ್ಲ.
ಹಕ್ಕುಪತ್ರ ಇಲ್ದಲೇ ನಮಗೆ ಯಾವುದೇ ರೀತಿ ಸೌಕರ್ಯನೂ ಇಲ್ಲ. ಈಗಲೂ ನಮ್ಮ ಮನೆಗಳು ಗುರ್ಚುಲಲ್ಲಿದ್ದಾವೆ.
ದಲಿತ ದೌರ್ಜನ್ಯ ಸಮಿತಿಯ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ರವರು ಮಾತನಾಡಿ, ಅರಣ್ಯ ಇಲಾಖೆಯಿಂದ ಈ ಜಾಗ ಕಂದಾಯ ಇಲಾಖೆಗೆ ಬಂದಿದ್ದು ತಹಶೀಲ್ದಾರ್ ಅವರು ಮಂಜೂರು ಮಾಡಿಕೊಡುತ್ತೇವೆ ಎಂಬ ಭರವಸೆ ನೀಡಿದ್ದಾರೆ. ಆದರೆ ಅದು ಇನ್ನೂ ಕಾರ್ಯಗತವಾಗಿಲ್ಲ. ತಹಶೀಲ್ದಾರ್ ಅವರು ಈ ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಹಕ್ಕುಪತ್ರ ಮಂಜೂರು ಆದೇಶ ಮಾಡಬೇಕಾಗಿ ಒತ್ತಾಯಿಸುತ್ತೇವೆ ಎಂದು ಹೇಳಿದರು.
ಇವತ್ತು ಏನು ಜಿಲ್ಲಾಧಿಕಾರಿಗಳನ್ನು ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿಯ ಸತ್ತಿಹಳ್ಳಿ ಗ್ರಾಮದವರು, ನಮ್ಮ ಎಲ್ಲ ಪರಿಶಿಷ್ಟ ಜಾತಿಯ ಕುಟುಂಬಗಳು ಸುಮಾರು 3 ತಲೆಮಾರಲ್ಲೂ ಕೂಡ ವಾಸ ಮಾಡ್ತಾ ಇದ್ದಾವೆ, ಮನೆ ಕಟ್ಕೊಂಡಿದ್ದಾವೆ ಮತ್ತು ಎಲ್ಲ ಟ್ಯಾಕ್ಸ್ಗಳನ್ನು ಕೂಡ ಪಂಚಾಯತಿಗೆ ಕಟ್ತಾ ಇದ್ದಾವೆ. ಆದರೆ ಇಲ್ಲಿವರೆಗೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ. ಅವ್ರು ಹಲವಾರು ಬಾರಿ ಕೇಳಿದ್ರು ಕೂಡ ಆ ಗ್ರಾಮ ಪಂಚಾಯತಿ ಆಗಲಿ ಮತ್ತು ಅಲ್ಲಿಯ ತಹಸೀಲ್ದಾರರು ಇವರು ಯಾರೂ ಕೂಡ ಅಷ್ಟು ರೆಸ್ಪಾನ್ಸ್ ಮಾಡಿಲ್ಲ. ಜೊತೆ 94 ಸಿಲಿ ಕೂಡ ಅರ್ಜಿ ಹಾಕಿದ್ದಾರೆ. ಎಲ್ಲ ದಾಖಲೆಗಳು ಕೂಡ ಇವ್ರು ಪರವಾಗಿದ್ದಾವೆ. ತಕ್ಷಣವೇ ಕೊಡಬೇಕು ಅಂತೇಳಿ ಒತ್ತಾಯ ನಾವೀಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ತುಂಬ ಜನ ಎಲ್ಲ ನಮ್ಮ ಗ್ರಾಮಸ್ಥ ಸ್ನೇಹಿತರು ಬಂದಿದ್ದಾರೆ. ಇದು ಗ್ರಾಮ ಪಂಚಾಯತಿಗೆ ಮತ್ತು ನಮ್ಮ ತಹಸೀಲ್ದಾರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ವಿಚಾರ. ತಕ್ಷಣವೇ ಯಾರ್ಯಾರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಉಳಿದವರಿಗೆಲ್ಲ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ದಲಿತ ಕುಟುಂಬಗಳು 100 ದಲಿತ ಕುಟುಂಬಗಳಿದ್ದಾವೆ, ಅವ್ರಿಗೆ ಕೊಟ್ಟಿಲ್ಲ ಅಂತಂತೇಳಿ ನಮ್ಗೆ ಆಗಲೇ ನಮ್ಮ ಮಾಹಿತಿ ಬಂದಿದೆ. ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೀವಿ. ನಾನು ದೌರ್ಜನ್ಯ ನಿಯಂತ್ರಣ ಸಮಿತಿಯ ಸದಸ್ಯನಾಗಿ ಈಗ AC ಅವ್ರ ಗಮನಕ್ಕೆ ಕೂಡ ತರ್ತೀವಿ ಮತ್ತು ಮಾನ್ಯ ನಮ್ಮ ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ತಕ್ಷಣವೇ ಏನೇನಾಗಿದೆ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರನ್ನ ಸ್ಪಾಟಿಗೆ ಅವರಿಗೆ ಇನ್ಸ್ಪೆಕ್ಷನ್ ಮಾಡಿಸ್ಬೇಕು. ಜೊತೆಗೆ ಏನಾದರೂ ಫಾರೆಸ್ಟ್ ಆಗಿ ಅಂತ ಬಂದಿದ್ರೆ ಮನೆ ಕಟ್ಟಿಕೊಂಡು ಇರೋದ್ರಿಂದ ಅದೇನು ಫಾರೆಸ್ಟ್ ಜಾಗನೂ ಕೂಡ ಅಲ್ಲ. ಹಾಗಾಗಿ ಫಾರೆಸ್ಟ್ ಇಲಾಖೆಯವರು ಕೂಡ ಅದನ್ನು ತಕ್ಷಣವೇ ಕ್ಲಿಯರ್ ಮಾಡಿ ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಹೇಳಿ ಮಾನ್ಯ ನಾನು ಶ್ರೀಮತಿ ನಯನ ಮೋಟಮ್ಮನವರು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರು ಕೂಡ ನಾವು ಭೀಮ್ ಆರ್ಮಿ ಮತ್ತೆಲ್ಲ ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್ ಅವರು ಮಾತನಾಡಿ, ಇಂದಿಗೂ ಕೂಡ ದಲಿತರು ಮನೆಗಳಿಲ್ಲದೆ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಅವರೇ ವಾಸಿಸುತ್ತಿರುವಂತಹ ಮನೆಗಳ ಹಕ್ಕುಪತ್ರ ಇನ್ನೂ ನೀಡಿಲ್ಲ ಎಂದರೆ ನಾವು ಇನ್ನೂ ಯಾವ ಕಾಲದಲ್ಲಿ ಇದ್ದೇವೆ? ಈ ಕೂಡಲೇ ಅವರಿಗೆ ಹಕ್ಕುಪತ್ರ ಮಂಜೂರು ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿ ಮಾತನಾಡಿದರು.
ಸತ್ಯಹಳ್ಳಿ ಗ್ರಾಮ ಪಂಚಾಯತಿಯ ವಿಚಾರವಾಗಿ ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿಯಲ್ಲಿ DC ಅವ್ರಿಗೆ ಮನವಿ ಕೊಟ್ಟಿದ್ವಿ. ಮನವಿ ವಿಚಾರಪ್ಪ ಏನಪ್ಪ ಅಂತಂದರೆ, ಸುಮಾರು 100 ಕುಟುಂಬಗಳು, ದಲಿತ ಕುಟುಂಬಗಳು ಸತ್ಯಹಳ್ಳಿ ಪಂಚಾಯತಿಲಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ.
ಸತ್ಯಹಳ್ಳಿನೇ.
ಸುಮಾರು 3-4 ತಲೆಮಾರಿನಿಂದಲೂ ಕೂಡ ಅದೇ ಸ್ಥಳದಲ್ಲಿ ವಾಸವಾಗಿದ್ದಾರೆ. ಅಲ್ಲೇ ಅಕ್ಕಪಕ್ಕದಲ್ಲಿ ಕೆಲವರಿಗೆ ಹಕ್ಕುಪತ್ರ ನೀಡಲಾಗಿದೆ. ಇನ್ನು ದಲಿತ ಕುಟುಂಬಗಳಿಗೆ ಯಾರಿಗೂ ಕೂಡ ಹಕ್ಕುಪತ್ರ ನೀಡಿಲ್ಲ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಗಮನ ಸೆಳೆದಿದ್ವಿ. ಇನ್ನು ಕೆಲವೇ ದಿನಗಳಲ್ಲಿ ಕುಂದುಕೊರತೆ ಸಭೆ ಕೂಡ ಆಗ್ತಾ ಇದೆ. AC ಅವ್ರ ಗಮನಕ್ಕೂ ಕೊಡ್ತೀವಿ ಮತ್ತು DC ಅವ್ರ ಗಮನಕ್ಕೆ ತಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಅಧಿಕಾರಿಗಳು ಹಕ್ಕುಪತ್ರಗಳು ಕೊಡಬೇಕು. ಏನೋ ಡೀಮ್ಡ್ ಫಾರೆಸ್ಟಿಗೆ ಬರುತ್ತೆ ಅಂತೇಳಿ ಇಷ್ಟ ತನಕ ಒಂದು 20-30 ವರ್ಷದಿಂದ ತಳ್ತಾ ಬಂದರು. ಈ ಥರ ಇನ್ಲೇಟ್ ಮಾಡಿದ್ರೆ ನಾವು ಉಗ್ರವಾದ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೀವಿ. ಹಾಗಾಗಿ ಇವತ್ತು ಗಮನ ಸೆಳೆದಿದ್ದೀವಿ. ಕೂಡಲೇ ಪಂಚಾಯತಿ ವತಿಯಿಂದ ಹಕ್ಕುಪತ್ರ ನೀಡಬೇಕಂತ ವಿನಂತಿ ಮಾಡ್ತಾರೆ.
ಮನವಿ ನೀಡುವ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಪ್ರವೀಣ್, ಉಮೇಶ್, ರಾಕೇಶ್ ಹಾಗೂ ಇತರ ಗ್ರಾಮಸ್ಥರು ಹಾಜರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ಮೈ ನವಿರೇಳಿಸುವ ಜಂಬೂ ಸರ್ಕಸ್. ಕಾಫಿನಾಡು ಕಾಫಿ chikkamagaluru ನಗರ chikkamagaluru.
ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ.
ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು. www.bookmyshow.com ನಲ್ಲಿ. ಹಿಂದೆ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 62834707281687 8890001 5.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ chikkamagaluru ಕಾರ್ಯದಲ್ಲಿ ಮೂಗ್ತಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ನಿಂದ ಉಂಟಾಗುವ ಅನಾಹುತಗಳ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಹಾಯಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇವು ಸಮೃದ್ಧಿಯಾಗಿ ಬೆಳೆದಾಗ ಮಾತ್ರ ನಮ್ಮ ಭೂಮಿಯ ತಾಪಮಾನ ಯಥಾಸ್ಥಿತಿಯಲ್ಲಿದ್ದು ನಾವು ಉಸಿರಾಟ ಮಾಡಲಿಕ್ಕೆ ನಮಗೆ ಬೇಕಾದ ಆಕ್ಸಿಜನ್ ಸಿಗಲಿಕ್ಕೆ ಸಾಧ್ಯ. ಆದರೆ ಇವತ್ತು ನಮ್ಮ ಇಡೀ ವಿಶ್ವದಲ್ಲಿರುವ ಗಿಡಗಳ ಸಂಖ್ಯೆ ಕೇವಲ 350 ಕೋಟಿ ಟನ್ಗಳ ವಿಷಾನಿಲವನ್ನು 150 ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಪರಿವರ್ತಿಸುವ ಸಾಮರ್ಥ್ಯ ಈ ಭೂಮಿಯಲ್ಲಿರುವ ಮರಗಿಡಗಳಿಗೆ ಮಾತ್ರ ಇದೆ. ಆದುದರಿಂದ ಯುವಕರು ನಾವೆಲ್ಲರೂ ಎಚ್ಚೆತ್ತುಕೊಂಡು ಇವತ್ತು 200 ಕೋಟಿ ಟನ್ಗಳ ವಿಷಾನಿಲವನ್ನು ಪರಿವರ್ತನೆ ಮಾಡಬೇಕಾದ್ರೆ ಎಷ್ಟು ಅಮೌಂಟ್ ಆಫ್ ಪ್ಲಾಂಟ್ಸ್ ನಮಗೆ ಬೇಕು, ಎಷ್ಟು ಮರಗಿಡಗಳು ಬೇಕು ಅನ್ನುವಂಥದ್ದನ್ನು ನಾವು ಇವತ್ತು ಪರಿಗಣಿಸಿ ಆ ಸಂರಕ್ಷಣೆ ಮಾಡುವ ಒಂದು ವಿಧಾನದಿಂದ ನಾವು ಈ ಜಗತ್ತನ್ನು, ಈ ವಿಶ್ವವನ್ನು ಖಂಡಿತವಾಗಿ ಮುಂದಿನ ಜನಾಂಗಕ್ಕೆ ಜೀವಂತವಾಗಿ ಬದುಕಲಿಕ್ಕೆ ನಾವು ಸಾಧನವಾಗಿ ಮಾರ್ಪಾಡಲಿಕ್ಕೆ ಸಾಧ್ಯ ಇದೆ.
ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪ್ಲಾಸ್ಟಿಕ್ನಿಂದ ಉಂಟಾಗುವ ಅನಾಹುತಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿ ಪ್ಲಾಸ್ಟಿಕ್ ನಿರ್ಮೂಲನೆಗೆ ನಾವೆಲ್ಲರೂ ಕೈಜೋಡಿಸಬೇಕು ಎಂದು ತಿಳಿಸಿದರು.
ಅದು ಇವತ್ತು 10%ಗೆ ಬರ್ತಾ ಇದೆ ಮಾಲಿನ್ಯವಾದ ಪ್ರದೇಶದಲ್ಲಿ. ಆವಾಗ ಏನಾಗುತ್ತೆ ಶರೀರದ ಆರೋಗ್ಯ? ಅದಕ್ಕೆ ಅದರಲ್ಲಿ ಪ್ಲಾಸ್ಟಿಕ್ಕಿನ ಭಾಗ ಇದೆ. ಇನ್ನು ಘನವಸ್ತುಗಳನ್ನು ಸುಡುವುದರಿಂದ ಆಗುವ ಆಕ್ಸಿಜನ್ ಆಕ್ಸೈಡ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಗ್ತವೆ. ಕಾರ್ಬನ್ ಡೈಆಕ್ಸೈಡಲ್ಲಿ ಒಬ್ಬ ಮನುಷ್ಯ 5 ನಿಮಿಷ ಎಕ್ಸ್ಪೋಸ್ ಆಗಿಬಿಟ್ರೆ ಅವರಿಗೆ ಆಕ್ಸಿಜನ್ ಕೊರತೆ ಆಗಿ ಅವನನ್ನು ಮತ್ತೆ ಆಕ್ಸಿಜನ್ ಕೊಟ್ಟರು ಕೂಡ ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಂದರ್ಭದಲ್ಲಿ ಯಾವುದಂದ್ರೆ ಏರ್ ಕಂಡೀಷನ್ ರೂಮಲ್ಲಿ ಬೆಂಕಿ ಹತ್ತಿಕೊಂಡಾಗ ಅವರು ಕಾರ್ಬನ್ ಡೈಆಕ್ಸೈಡನ್ನು ಉಸಿರಾಟ ಮಾಡಿ ಅವರನ್ನು ಹೊರಗೆ ತಗೊಂಡು ಬರುವಾಗ ಅವ್ರ ಪ್ರಾಣನೇ ಬಿಟ್ಟಿದ್ದಾರೆ. ಅದರಿಂದ ಕಾರ್ಬನ್ ಡೈಆಕ್ಸೈಡಲ್ಲಿ ನಾವು ಉಸಿರಾಟ ಮಾಡಲಿಕ್ಕೆ ಯೋಗ್ಯವಾದ ಆಕ್ಸಿಜನ್ ಇಲ್ಲ. ಆಕ್ಸಿಜನ್ ನಾಶ ಮಾಡೋದೇ ಈ ಬೆಂಕಿಯಲ್ಲಿ ಸುಡುವ ವಸ್ತುಗಳು. ಅದು ಯಾವುದು?
ಮೇಜರ್ ಆಗಿ ಕಾಣ್ತಾ ಇರೋದು ನನಗೆ ಪ್ಲಾಸ್ಟಿಕ್. ಮತ್ತು ಬಾಕಿಯಲ್ಲಿ ಬಿಡಿ ನೀವು, ಕಾಡುಗಳಲ್ಲಿ ಬೆಂಕಿ ಹಚ್ಚುತ್ತಾರೆ, ಆ ಹುಲ್ಲಿಗೆ ಬೆಂಕಿ ಹಚ್ಚಿದ್ದು ಅದು ಆಕ್ಸೈಡ್ ಆಗಿ ಮೇಲೆ ಹೋಗುತ್ತೆ. ಅದು ಎಲ್ಲರ ಪ್ರಮಾಣ ಒಟ್ಟಿಗೆ ಸೇರಿದರೆ it is 350 ಕೋಟಿ ಟನ್ನುಗಳು ಒಂದು ವರ್ಷಕ್ಕೆ ಉತ್ಪತ್ತಿಯಾಗುವ ವಿಷಾನಿಲದ ಪ್ರಮಾಣ ಇಡೀ ವಿಶ್ವದಲ್ಲಿ. ಇದನ್ನು ನಿವಾರಣೆ ಮಾಡ್ಬೇಕಾದ್ರೆ ನಾವೇನು ಮಾಡಬೇಕು? ಪ್ಲಾಸ್ಟಿಕ್ಕನ್ನು ಒಂದು ನಿಷೇಧ ಮಾಡಬೇಕು. ನಿಷೇಧ ಮಾಡಿದ್ದೀವಿ ಅಂತ ಕಾನೂನಲ್ಲಿ ಹೇಳ್ತಾ ಇದ್ದೀವಿ. ಕಾನೂನಲ್ಲಿ ನಿಷೇಧ ಮಾಡಿದ್ದನ್ನು ನಾವು ಯಾವುದನ್ನು ಪರಿಪೂರ್ಣವಾಗಿ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಇಡೀ ವಿಶ್ವದಲ್ಲಿ. ಇವತ್ತು ಏನಂದರೆ ನಾವು ಸಾರ್ವಜನಿಕರು ಈಗ ಕೈಗೆ ಎತ್ತುಕೊಂಡು ಪ್ಲಾಸ್ಟಿಕ್ ಅದನ್ನು ನಿಷೇಧ ಮಾಡಿ ಅಂತ ಒಂದು ಹೋರಾಟ ಮಾಡಬೇಕು. ಜೊತೆಗೆ ಇಲ್ಲಿ ಭೂಮಿಯಲ್ಲಿ ಸೇರಿರುವ ಪ್ಲಾಸ್ಟಿಕ್ಕನ್ನು ನಾವೇ ಗುಡಿಸಿ ಅದನ್ನು ಮರುಪರಿಶೀಲನೆ ಅಂದರೆ ರೀಸೈಕ್ಲಿಂಗ್ಗೆ ನಾವೇ ಕೊಡೋ ಮುಖಾಂತರ ಈ ಭೂಮಿಯನ್ನು ಮತ್ತೆ ಪರಿಶುದ್ಧವಾಗಿ ಮಾಡಬೇಕು. ಭೂಮಿಯಲ್ಲಿ ಸೇರಿದ ಪ್ಲಾಸ್ಟಿಕ್ ಮಣ್ಣಿಗೂ ಸೇರಲ್ಲ. ನೀವೆಲ್ಲ ರೈತರ ಮಕ್ಕಳಲ್ವಾ? ನೀವು ನೋಡಿದ್ರ ಯಾವುದಾದ್ರೂ ಗೊಬ್ಬರ ಮಾಡಲಿಕ್ಕೆ ಪ್ಲಾಸ್ಟಿಕ್ಕಿಂದ ಸಾಧ್ಯ ಇದೆಯಾ? ಏನಾಗುತ್ತೆ, ಆ ಪ್ಲಾಸ್ಟಿಕ್ ಬಿದ್ದ ಜಾಗದಲ್ಲಿ ನೀರು ಕೂಡ ಕೆಳಗೆ ಇಳಿಯೋದಿಲ್ಲ. ಅಂದರೆ ಇಂಗುವಿಕೆಯನ್ನು ಕೂಡ ನಾಶ ಮಾಡುತ್ತೆ ಈ ಪ್ಲಾಸ್ಟಿಕ್. ಅಂಥದ್ದನ್ನು ಇಟ್ಟುಕೊಂಡು ನಾವು ವಿದ್ಯಾವಂತರಾದವರು ಎಲ್ಲರೂ ಬರೀ ನೌಕರಿಗಾಗಿ ವಿದ್ಯಾವಂತರಾಗೋದು ಬೇಡ, ಅಂಕ ಗಳಿಸ್ಲಿಕ್ಕಾಗಿ ವಿದ್ಯಾವಂತರಾಗೋದು ಬೇಡ. ಈ ಭೂಮಿಯನ್ನು ನೆಕ್ಸ್ಟ್ ಜನ್ರೇಷನ್ಗೆ, ನಿಮ್ಮ ನಂತರ ಯಾರು ಬರೋದು? ನಿಮ್ಮ ಮಕ್ಕಳೇ ಬರ್ತಾರೆ ನೆಕ್ಸ್ಟ್ ಜನ್ರೇಷನ್. ನೀವು ಅಲ್ಲ, ನಗಬೇಡ್ರಿ, ಇದು ಸೀದಾ ಸತ್ಯದ ಮಾತು. ನಿಮ್ಮ ಜನ್ರೇಷನ್, ನಿಮ್ಮ ಮಕ್ಕಳು ಆರೋಗ್ಯವಾಗಿಲ್ಲದ್ರೆ ಅದರಷ್ಟು ನೋವು ಜಗತ್ತಲ್ಲಿ ಬೇರೆ ಯಾವುದಿಲ್ಲ.
ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ ತ್ರಿಶಲಾದೇವಿ, ಸವಿತಾ, ಅಶೋಕ್, ಸುಮಾ, ಜ್ಯೋತಿ, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ನ ವಿಲಿಯಂ ಪೆರೇರಾ, ಶ್ವೇತಾ ಉಪಸ್ಥಿತರಿದ್ದರು.